ರಸ್ತೆ ಗುಂಡಿಗಳಿಗೆ ಪೂಜೆಮಾಡಿ ವಿನೂತನ ಪ್ರತಿಭಟನೆ. ಚಿಂತಾಮಣಿಯ KRS ಪಕ್ಷದ ಪದಾಧಿಕಾರಿಗಳಿಂದ ವಿವಿಧ ವೃತ್ತಗಳಲ್ಲಿ ಪೂಜೆ. ರಸ್ತೆ ಗುಂಡಿಗಳು ಸರಿಪಡಿಸದೇ ಇದ್ದರೆ ಸಂಬಂಧಪಟ್ಟ ಕಚೇರಿ ಎದುರುಗಡೆ ಪ್ರತಿಭಟನೆ. ಚಿಂತಾಮಣಿ ನಗರದ ಮಾರುತಿ ವೃತ್ತ ಸೇರಿದಂತೆ ವಿವಿಧ ವೃತ್ತಗಳಲ್ಲಿ KRS ಪಕ್ಷದ ವತಿಯಿಂದ ರಸ್ತೆಗಳಿಗೆ ಪೂಜೆಮಾಡಿ ವಿನೂತನ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ತಾಲೂಕು ಯುವ ಘಟಕದ ಅಧ್ಯಕ್ಷರಾದ MV ಮುರಳೀರವರು ಮಾತನಾಡಿ, ನಗರ ಭಾಗದ ವಿವಿಧ ವೃತ್ತಗಳಲ್ಲಿ ಈಗಾಗಲೇ ರಸ್ತೆಗಳು ಹದಗೆಟ್ಟಿ ಗುಂಡಿಗಳು ಬಿದ್ದಿವೆ. ಓಡಾಡುವ ವಾಹನ ಸವಾರರಿಗೆ ತೀವ್ರ ತೊಂದರೆಯಾಗುತ್ತಿದ್ದು, ಚುನಾಯಿತ ಪ್ರತಿನಿಧಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಿಲ್ಲ. ಗುಂಡಿಗಳು ಬಿದ್ದಿರುವ ರಸ್ತೆಗಳಲ್ಲಿ ಹಲವಾರು ಬಾರಿ ವಾಹನ ಸವಾರರು ಬಿದ್ದು ಗಾಯಗಳಾಗಿರುವ ಘಟನೆಗಳು ಸಹ ನಡೆದಿದೆ ಎಂದು ಹೇಳಿದರು. ಈ ಕೂಡಲೇ ನಗರ ಭಾಗದ ರಸ್ತೆಗಳಲ್ಲಿ ಬಿದ್ದಿರುವ ಗುಂಡಿಗಳನ್ನು ಸರಿಪಡಿಸದೇ ಇದ್ದರೆ ಸಂಬಂಧಪಟ್ಟ ಇಲಾಖೆ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ತಾಲೂಕಾಧ್ಯಕ್ಷರಾದ ಅಬ್ದುಲ್ ಕಯ್ಯೂಂ, ಕಾರ್ಯದರ್ಶಿ ವಿಶ್ವನಾಥ್, ಪ್ರಧಾನ ಕಾರ್ಯದರ್ಶಿ ಶಬ್ಬೀರ್ ಪಾಷಾ, ನಗರ ಘಟಕ ಅಧ್ಯಕ್ಷ ನಾಗರಾಜ್, ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ಆಟೋ ಘಟಕ ಅಧ್ಯಕ್ಷ ಮೆಹಬೂಬ್, GN Manjunath, Venkatesh, Manjunath, Devaraj ಹಾಜರಿದ್ದರು.
ಸುಮಾರು 2 ಅಡಿ ಅಷ್ಟು ಅಗಲ ಆಗಿದೆ. ಏನು ಇದರಲ್ಲಿ ಯಾರು ಜವಾಬ್ದಾರಿಯುತ ಆಫೀಸರ್ಗಳು ಯಾರು, ಇದಕ್ಕೆ ಸಂಬಂಧಪಟ್ಟ ಆಫೀಸರ್ಗಳು ಯಾರು ಏನು ತಲೆ ಇದು ಮಾಡ್ತಾ ಇಲ್ಲ. ದಯವಿಟ್ಟು ಸ್ವಲ್ಪ ನೋಡಿ ಎಲ್ಲರೂ. ನೋಡಿ.
ಎಲ್ರಿಗೂ ನಮಸ್ಕಾರ. ಇಂದು ನಾವು KRS ಪಕ್ಷ ಚಿಂತಾಮಣಿ ತಾಲೂಕು ಘಟಕದಿಂದ ವಿಭಿನ್ನವಾಗಿ ರಸ್ತೆಯ ಗುಂಡಿ ಪೂಜೆಯನ್ನು ಮಾಡಿದ್ದೇವೆ. ಕಾರಣ, ಈ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಲ್ಲಿ ಯಾವುದೇ ಸಾರ್ವಜನಿಕರು ಬಿದ್ದು ಗಾಯಗಳಾಗದಿರಲಿ, ಆಸ್ಪತ್ರೆ ಪಾಲಾಗದಿರಲಿ ಅಂತ ಭೂತಾಯಿಗೆ ನಾವು ಇವತ್ತು KRS ಪಕ್ಷದವರು ಪೂಜೆ ಮಾಡಿದ್ದೀವಿ. ನೋಡಿ, ಇದು ಮಾರುತಿ ಸರ್ಕಲ್ ಅಲ್ಲಿ ನಾವು ಇವತ್ತಿದ್ದೀವಿ. ಮಾರುತಿ ಸರ್ಕಲ್ ಅಲ್ಲಿ ಮತ್ತೆ ಚೇಳೂರು ಸರ್ಕಲ್ ಅಲ್ಲಿ ಮತ್ತೆ ಮೊನ್ನೆ ವಾಲ್ಮೀಕಿ ಸರ್ಕಲ್, ಎಲ್ಲ ಕಡೆ ಚಿಂತಾಮಣಿಯಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. ಇದಕ್ಕೆ ಮೂಲ ಕಾರಣ ನಮ್ಮ PWD ಇಲಾಖೆ ಹಾಗೆ ನಗರಸಭೆಯೂ ಸಂಬಂಧಪಡುತ್ತೆ. ಈ ಗುಂಡಿಗಳನ್ನು ಮುಚ್ಚುವ ಪ್ರಯತ್ನಕ್ಕೆ ಯಾವುದೇ ಅಧಿಕಾರಿಗಳು ಪ್ರಯತ್ನ ಪಡ್ತಿಲ್ಲ. ಅವರು ಕೇವಲ ಲಂಚತನಕ್ಕೆ, ಅವರ ಹೇಡಿತನಕ್ಕೆ ಮಾತ್ರ ಹೆಸರುವಾಸಿಯಾಗಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ನಮ್ಮ KRS ಪಕ್ಷದಿಂದ ವಿಭಿನ್ನವಾಗಿ ಹೋರಾಟ ನಡೆಸ್ತಾ ಇದ್ದೀವಿ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳಾಗಿರ್ಬೋದು, PW ಅಧಿಕಾರಿಗಳಾಗಿರ್ಬೋದು, ಈ ರಸ್ತೆಗಳ ಗುಂಡಿಗಳನ್ನು ಮುಚ್ಚಿ ಸಾರ್ವಜನಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡ್ಬೇಕಾಗಿ ನಾವೆಲ್ಲರೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಕೂಡಲೇ ಅವ್ರು ಮಾಡದೆ ಹೋದ ಪಕ್ಷದಲ್ಲಿ PWD office ಮುಂದೆ ಮತ್ತು ನಗರಸಭೆ ಮುಂದೆ ನಮ್ಮ KRS ಪಕ್ಷ ಉಗ್ರ ಹೋರಾಟ ಮಾಡುತ್ತಂತ ನಾನು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇವತ್ತು ನಮ್ಮ KRS ಪಕ್ಷದಿಂದ ಹೋರಾಟ ಇದ್ದಿದ್ದು ಚೇಳೂರು ಸರ್ಕಲ್ ಒಂದು ದೊಡ್ಡ ಗುಂಡಿ ಬಿದ್ದ, ಅದನ್ನು ಮುಚ್ಚಬೇಕಂತ ನಾವು ಪ್ರಯತ್ನ ಪಟ್ರಿ, ಅದಕ್ಕೆ ಪೂಜೆ ಮಾಡಿ ರಾತ್ರೋ ರಾತ್ರಿ KRS ಪಕ್ಷದ ಹೋರಾಟ ವಿಚಾರ ಗೊತ್ತಾಗಿ ವೆಟ್ ಮಿಕ್ಸ್ ಅನ್ನು ತಂದಲ್ಲಿ ಸುರಿದು ಬಿಟ್ಟಿದ್ದಾರೆ. ಆದರೆ ಮಳೆ ಬಂದ್ರೆ ಆ ವೆಟ್ ಮಿಕ್ಸ್ ಕೂಡ ಹಾಳಾಗುತ್ತೆ. ಹಾಗಾಗಿ ಮತ್ತೆ ಇಲ್ಲೂ ಅಷ್ಟೇ ನೋಡಿ, ಮಳೆ ಬಂದ್ರೆ ಈ ಗುಂಡಿ ಯಾವುದು, ನೀರು ಗುಂಡಿ ಯಾವುದು, ರಸ್ತೆ ಯಾವುದು ಗೊತ್ತಾಗೋದಿಲ್ಲ. ಈ ಕೂಡಲೇ ಇವನ್ನೆಲ್ಲ ಮುಚ್ಚಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.